ಮಹಿಳೆಯೊಬ್ಬರು ಸುಮಾರು 28 ವರ್ಷಗಳ ಬಳಿಕ ಕುಟುಂಬದ ಜೊತೆಗೂಡಿದ ಅಪರೂಪದ ಘಟನೆಗೆ ಸ್ನೇಹಾಲಯ ಮತ್ತು ಶ್ರದ್ಧಾ ಫೌಂಡೇಶನ್ ತಂಡ ಸಾಕ್ಷಿಯಾಯಿತು. ಪತಿ, ಮಕ್ಕಳು, ಸಹೋದರರು 28 ವರ್ಷದ ಹಿಂದೆ ಕಾಣೆಯಾಗಿದ್ದ ಚೈತಾಲಿ ಯಾನೆ ಕಾಂಚನ್ ಮಾಲಾ ಲಾಯ್ ಅವರನ್ನ ಬರಮಾಡಿಕೊಂಡರು. ಅಂದಹಾಗೆ ಚೈತಾಲಿಯ ಇಬ್ಬರು ಪುತ್ರರಲ್ಲಿ ಒಬ್ಬರು ಅಮೃತಸರದಲ್ಲಿ ಸೇನೆಯ ಅಧಿಕಾರಿಯಾಗಿದ್ದರೆ, ಮತ್ತೊಬ್ಬರು ಸಿಲ್ಚರ್ನಲ್ಲಿ ಕೆಲಸ ಮಾಡುತ್ತಿದ್ದಾರೆ. ತಮ್ಮ ಹೆತ್ತ ತಾಯಿ ಎಂದಿಗೂ ಮರಳಿ ಬರುವುದಿಲ್ಲ ಎಂಬ ನಿರಾಶೆಯಲ್ಲಿದ್ದ ಈ ಇಬ್ಬರೂ ಕೂಡ ಅನಿರೀಕ್ಷಿತವಾಗಿ ತಾಯಿಯನ್ನ ಸಜೀವವಾಗಿ ಸ್ವಸ್ಥ ಸ್ಥಿತಿಯಲ್ಲಿ ನೋಡಿ ಭಾವುಕರಾದರು. 2023ರ ಸೆಪ್ಟೆಂಬರ್ 13ರಂದು ಸ್ನೇಹಾಲಯದ ತಂಡವು ಚೈತಾಲಿ ಅವರನ್ನ ರಕ್ಷಿಸಿ ಅವರ ಗುರುತು ಪತ್ತೆ ಹಚ್ಚಲು ಸಾಕಷ್ಟು ಪ್ರಯತ್ನ ನಡೆಸಿತು. ಅಂತಿಮವಾಗಿ 2024ರ ನವೆಂಬರ್ 25ರಂದು ಚೈತಾಲಿ ಅವರನ್ನ ಶ್ರದ್ಧಾ ಫೌಂಡೇಶನ್ಗೆ ವರ್ಗಾಯಿಸಲಾಯಿತು. ಆದರೂ ವೈಯಕ್ತಿಕ ಮಾಹಿತಿ ಸಿಗದ ಕಾರಣ ಕುಟುಂಬವನ್ನ ಪತ್ತೆ ಮಾಡಲು ಸಾಮಾಜಿಕ ಮಾಧ್ಯಮಗಳ ಸಹಿತ ನಾನಾ ರೀತಿಯ ಪ್ರಯತ್ನಗಳನ್ನು ಮುಂದುವರಿಸಲಾಯಿತು. ಈ ಮಧ್ಯೆ ಮಹಿಳೆಯೊಬ್ಬರು ಚೈತಾಲಿಯ ಕುಟುಂಬ ಸದಸ್ಯರನ್ನ ಗುರುತಿಸಿದರು. ಅಪರೂಪದ ಈ ಪುನರ್ಮಿಲನಕ್ಕೆ ಸ್ನೇಹಾಲಯ ಮತ್ತು ಶ್ರದ್ಧಾ ಫೌಂಡೇಶನ್ಗಳ ಅವಿರತ ಶ್ರಮದಿಂದ ಸಾಧ್ಯವಾಯಿತು. ಸ್ನೇಹಾಲಯವು ದೇಶಾದ್ಯಂತ 1490ಕ್ಕೂ ಅಧಿಕ ನಾಪತ್ತೆಯಾದವರನ್ನ ತಮ್ಮ ಕುಟುಂಬದ ಬಳಿಗೆ ಸೇರಿಸುವ ಮಹತ್ ಕಾರ್ಯವನ್ನ ಮಾಡಿದೆ. ಜಾತಿ, ಭಾಷೆ, ಧರ್ಮದ ಭೇದವಿಲ್ಲದೆ ನಾನಾ ಕುಟುಂಬಗಳನ್ನು ಪುನಃ ಒಂದಾಗಿ ಸೇರಿಸುವ ಈ ಸಂಸ್ಥೆಯ ಸೇವೆಯ ಬಗ್ಗೆ ವ್ಯಾಪಕ ಪ್ರಶಂಸೆ ವ್ಯಕ್ತವಾಗುತ್ತಿವೆ.